ಹಿಂದೆ ಹಿಂದೆ ಹೋದ ಹಾಗೆ ಅಂದ್ರೆ ಆ ಆಕಾಶ ಸೃಷ್ಟಿಯಾಯಿತು. ಆಕಾಶಾದ್ ವಾಯು ವಾಯುರಗ್ನಿ ಅಗ್ನಿರಾಪಃ ಅಭ್ಯ ಪೃಥಿವಿ ಅಂತ ಹೀಗೆ ಒಂದು ಕ್ರಮದಲ್ಲಿ ಸೃಷ್ಟಿ ಏನಾಯಿತು. ಈ ಸೃಷ್ಟಿಯಲ್ಲಿ ಮೊದಲಿಗೆ ಆಕಾಶದಲ್ಲಿ ಶಬ್ದ ಮಾತ್ರ ಇತ್ತು. ಆಕಾಶದಿಂದ ವಾಯು ಹುಟ್ಟಿದಾಗ ಶಬ್ದದ ಜೊತೆಗೆ ಸ್ಪರ್ಶ ಬಂತು. ಆಕಾಶದಿಂದ ಆ ಹುಟ್ಟಿದ ಅದೇ ಗಾಳಿಯಿಂದ ಮತ್ತೆ ಆ ಬೆಳಕು ಹುಟ್ಟಿತು, ಅಗ್ನಿ ಹುಟ್ಟಿತು. ಆ ಅಗ್ನಿಯಲ್ಲಿ ಶಬ್ದ, ಸ್ಪರ್ಶ, ರೂಪ ಮೂರು ಬಂತು. ನಾಲ್ಕನೇದ್ರಿ ಶಬ್ದ, ಸ್ಪರ್ಶ, ರೂಪ, ರಸ ಅಂದ್ರೆ ನೀರಿನ ಸೃಷ್ಟಿಯಾಗುವಾಗ ಇದು ನಾಲ್ಕು ಬಂತು. ನಾವು ನೀರಿನಲ್ಲಿ ರಸವನ್ನು ನೋಡ್ತೇವೆ, ನೀರಿನಲ್ಲಿ ಬಣ್ಣವನ್ನು ಕಾಣ್ತೇವೆ. ಅದು ಪಾರದರ್ಶಕ ಬಣ್ಣ. ಬಣ್ಣ ಅಂದ್ರೆ ನಾವು ಈ ಅಭಾಸ್ವರ ಶುಕ್ಲ ಅಂತ ಆ ಅದನ್ನ ಹೇಳ್ತಾರೆ. ಅದು ಹೊಳೆಯುವುದಿಲ್ಲ. ಪ್ರಕ್ ಆ ನೀರನ್ನ ನಾವು ಇಟ್ಟಿದ್ರೆ ನೀರಿನಲ್ಲಿರುವ ಕೆಳಗಿನ ಭಾಗ ಕಾಣುತ್ತೆ, ಅಥವಾ ನೀರಿನ ಮಧ್ಯದಲ್ಲಿ ಕೊಳೆ ಇದ್ರೆ ಕಾಣುತ್ತೆ. ವಸ್ತುತಃ ನೀರು ನೇರವಾಗಿ ಇಂಥ ಈ ಕನ್ನಡಿಯಲ್ಲಿ ನಾವು ಸರಿಯಾಗಿ ಅದರಲ್ಲಿ ಏನು ಗಲೀಜಿಲ್ಲ ಅಂದ್ರೆ ಕನ್ನಡಿ ಇರುವುದೇ ಗೊತ್ತಾಗುದಿಲ್ಲ. ನಾವು ಸೀದಾ ಹೋಗಿ ಡಿಕ್ಕಿ ಹೊಡೆದಾಗ್ಲೇ ಹೇಗೆ ದುರ್ಯೋಧನ ಆ ಅರಮನೆಯಲ್ಲಿ ಓಡಾಡುವ ಭರದಲ್ಲಿ ಭಾರಿ ಒಂದು ಇನ್ಸ್ಪೆಕ್ಷನ್ ಮಾಡ್ತೇನೆ ಅಂತ ಹೋಗಿ ಎಡವಟ್ಟು ಮಾಡ್ಕೊಂಡಲ್ವಾ, ಹಾಗೆ ಕನ್ನಡಿ ಅಂತ ಅನ್ನೋದು ಒಂದು ಪಾರದರ್ಶಕ ಬಣ್ಣ. ಅದು ಆ ಪಾರದರ್ಶಕದ ಬಣ್ಣವಾದ್ರೂ ಅದು ಬಣ್ಣವೇ ಆದ್ರಿಂದಾಗಿ ಅದಕ್ಕೂ ರೂಪ ಇದೆ. ಶಬ್ದ, ಸ್ಪರ್ಶ, ರೂಪ ಮತ್ತು ಎಕ್ಸ್ಕ್ಲೂಸಿವ್. ಪ್ರತಿಯೊಂದರಲ್ಲೂ ನಂತರ ಯಾವ್ದು ಬಂತು ಅದರ ಎಕ್ಸ್ಕ್ಲೂಸಿವ್. ಆಕಾಶದ ಎಕ್ಸ್ಕ್ಲೂಸಿವ್ ಶಬ್ದ, ಗಾಳಿ ಎಕ್ಸ್ಕ್ಲೂಸಿವ್ ಸ್ಪರ್ಶ, ಅಗ್ನಿ ಅಥವಾ ಬೆಂಕಿಯ ಎಕ್ಸ್ಕ್ಲೂಸಿವ್ ಬಣ್ಣ, ನೀರಿನ ಎಕ್ಸ್ಕ್ಲೂಸಿವ್ ರಸ, ನೀರಿನ ಎಕ್ಸ್ಕ್ಲೂಸಿವ್ ಗುಣ ಗಂಧ. ಈ ಉಳಿದ ಕಡೆಯಲ್ಲಿ ಎಲ್ಲೇ ಗಂಧ ಇದ್ರೂ ಕೂಡ ಅದು ಮಿಶ್ರವಾದ ನೀರು, ಮಿಶ್ರವಾದ ಗಾಳಿಯಿಂದ ಬರುವುದು ಹೊರತು ಸ್ವತಂತ್ರವಾಗಿ ಅವುಗಳಿಗೆ ಆ ಗುಣಗಳಿಲ್ಲ. ಅದು ಇನ್ನೊಂದು ಕಡೆಯಿಂದ ಎರವಲು ಪಡೆದು ಬರುವಂಥದ್ದಾದ್ರಿಂದ ಆಯಾ ಗುಣಗಳಿಂದ ಕೂಡಿದ್ರು ಕೂಡ ಭೂಮಿಯಲ್ಲಿ ಐದೂ ಗುಣಗಳಿವೆ. ಆದ್ರೆ ಐದೂ ಗುಣದಲ್ಲಿ ಅದರ ಎಕ್ಸ್ಕ್ಲೂಸಿವ್ ಗಂಧ. ಈ ರೀತಿ ತಸ್ಮೈ ಭೂಮಿಯಾತ್ಮನೇ ನಮಃ. ಶಬ್ದಾದಿ ಐದು ವಿಧವಾದ ಶಬ್ದ ಸ್ಪರ್ಶ ರೂಪರಸ ಗಂಧಗಳೆಂಬ ಗುಣಗಳಿಂದ ಪಂಚ ತನ್ಮಾತ್ರೆಗಳಿಂದ ಕೂಡಿರುವಂತಹ ಭೂಮಿಯ ರೂಪದಲ್ಲಿ ಇದ್ದು, ಭೂಮಿಯಿಂದ ನಮಗೆ ವಸ್ತುಗಳು ಪರಸ್ಪರ ಘಟ್ಟಿಸಿದಾಗ ಶಬ್ದ ಆಗುತ್ತೆ. ಅದು ಮುಟ್ಟಿದಾಗ ಹಸಿ ಇದೆಯೋ, ಬಿಸಿ ಇದೆಯೋ, ಮೆತ್ತಗಿದೆಯೋ, ಗಟ್ಟಿ ಇದೆಯೋ ಅಂತ ಅದರ ಸ್ಪರ್ಶ ಗೊತ್ತಾಗುತ್ತೆ. ಅದು ಆ ಯಾವ ಕಲರ್ನಲ್ಲಿದೆ ಅಂತ ಅದಕ್ಕೊಂದು ಬಣ್ಣ ಇರುವುದ್ರಿಂದ ಅದರ ರೂಪದ ಗುಣವನ್ನು ನೋಡ್ತೇವೆ. ಇನ್ನು ಬಾಯಿಗೆ ಹಾಕೊಂಡು ಅದನ್ನು ಟೇಸ್ಟ್ ಮಾಡುವಾಗ ಆ ಪದಾರ್ಥ ರುಚಿ ಅನ್ನೋದನ್ನು ಕೂಡ ಹೊಂದಿದೆ. ಕೊನೆಗೆ ಅದರ ಎಕ್ಸ್ಕ್ಲೂಸಿವ್ ಒಂದು, ಬೇರೆ ಯಾವುದರಲ್ಲೂ ಸ್ವತಃ ಇಲ್ಲದ್ದು ಗಂಧ. ಅದನ್ನು ಬೇಯಿಸುವಾಗ ಅದರಿಂದ ಒಂದು ಪರಿಮಳ ಬರುತ್ತೆ. ಅಂದ್ರೆ ಮಣ್ಣು ಈ ಐದು ಗುಣಗಳಿಂದಲೂ ತುಂಬಿದೆ, ನೀರು ನಾಲ್ಕು ಗುಣಗಳಿಂದ ತುಂಬಿದೆ, ಬೆಂಕಿ ಮೂರು ಗುಣಗಳಿಂದ ತುಂಬಿದೆ, ಗಾಳಿ ಎರಡು ಗುಣದಿಂದ ತುಂಬಿದೆ, ಆಕಾಶ ಒಂದೇ ಗುಣದ ತುಂಬಿದೆ. ಆ ಶಬ್ದ ಗುಣಕಂ ಆಕಾಶಂ ಅಂತ ನಾವು ಆ ವಿಭಾಗವನ್ನ ಹೇಳುತ್ತೇವೆ. ಯದ್ಯೋನಿಭೂತಂ ಜಗತಾಂ ಜೀವನಂ ಸರ್ವದೇಹಿನಾಂ ತತ್ತೋಯಂ ರೂಪಮೀಶಸ್ಯ ನಮಾಮ ಹರಿಮೇಧಸಃ. ಜಗತ್ತಿಗೆ ಸೃಷ್ಟಿಗೆ ಕಾರಣವಾದದ್ದು ನೀರು. ಯಾಕೆಂದ್ರೆ ಜಗತ್ತಿನ ಜೀವ ಶಕ್ತಿಯೇ ನೀರು. ಯದ್ಯೋನಿಭೂತಂ ಜಗತಾಂ, ಸಾಮಾನ್ಯವಾಗಿ ಒಂದು ಆ ಗರ್ಭದ ವ್ಯವಸ್ಥೆಯನ್ನ ಮಾತನಾಡುವಾಗ ದೊಡ್ಡವರು ಮಾತಾಡುವುದು ನೀರು ನಿಂತಿತ ಅಂತ. ಗರ್ಭವನ್ನ ನಿಂತಿತ ಅಂತ ಕೇಳುವಾಗ ನೀರು ನಿಂತಿತ ಅಂತ. ಅಂದ್ರೆ ನೀರು ಅಂತ ಅನ್ನೋದು ಸೃಷ್ಟಿಯ ಮೂಲ ದ್ರವ್ಯ ಅನ್ನುವ ದೃಷ್ಟಿಯಿಂದ. ಅದರಿಂದಾಗಿ ಆ ಗರ್ಭದ ನೀರನ್ನ ಅದು ಹೊತ್ತುಕೊಳ್ಳಿಕ್ಕೆ ಸಿದ್ಧ ಆಯ್ತು ಅಂದ್ರೆ ಮುಂದೆ ಅದರಲ್ಲಿ ಸಂತತಿ ಇದೆ ಅಂತ ಲೆಕ್ಕ. ಅದಕ್ಕೆ ಎಲ್ಲಾ ಜೀವಿಗಳ ಮೂಲ ದ್ರವ್ಯ ಈ ನೀರು. ಜಗತಾಂ ಯೋನಿಗತಂ ಯದ್ ಯದ್ಭೂತಂ ಜೀವನಂ, ಅಷ್ಟೇ ಅಲ್ಲ ಸರ್ವದೇಹಿನಾಂ ಜೀವನಂ. ಎಲ್ಲ ದೇಹಿ ಶರೀರ ಉಳ್ಳವರಿಗೆ ಜೀವನ ನಡೆಸ್ಬೇಕು ಅಂದ್ರೆ, ಜೀವ ಉಳಿಸ್ಕೊಳ್ಬೇಕು ಅಂದ್ರೆ ಈ ನೀರು ಬೇಕೇ ಬೇಕು. ಈ ನೀರನ್ನ ಕುಡಿದ್ರೆ ಮಾತ್ರ, ನೀರನ್ನ ನಾವು ಸೇವಿಸಿದ್ರೆ ಮಾತ್ರ ದೇಹದಲ್ಲಿ ಚಲನವಲನ ಇರುತ್ತೆ. ಅದರಿಂದ ಸಿಗುವ ಪ್ರಾಣಶಕ್ತಿಯಿಂದಾಗಿ, ಅದರಿಂದ ಸಿಗುವ ಆ ದೇಹಕ್ಕೆ ಓಡಾಟಕ್ಕೆ ಬೇಕಿರುವಂತಹ ಏನಂತಾರೆ ಹಸ್ ಪಸೆ, ಈ ಶರೀರದಲ್ಲಿ ಎಲ್ಲ ಸಾಂಗವಾಗಿ ನಡೀಬೇಕು ಅಂತಂದ್ರೆ ಒಳಗೆ ನೀರಿದ್ರೆ ಮಾತ್ರ, ಇಲ್ಲಾಂದ್ರೆ ಎಲ್ಲ ಡ್ರೈ ಡ್ರೈ ಆಗ್ಬಿಟ್ರೆ ಗಂಟ್ಲೆಲ್ಲ ತರ ಕಿರಿಕಿರಿ ಕಿಚಿ ಕಿಚಿ ಆಗ್ಲಿಕ್ಕೆ ಶುರುವಾಗುತ್ತೆ. ಇದು ಕೇವಲ ಗಂಟ್ಲು ವಿಷಯ ಅಲ್ಲ, ಈ ದೇಹದ ಕಣ್ಣಲ್ಲಿ ಅಕಸ್ಮಾತ್ ನೀರಿಲ್ಲ ಅಂದ್ರೆ ಕಣ್ಣಿಗಾಗುವ ವ್ಯಥೆ ಅದನ್ನ ಹೇಳಿ ತೀರಿ ತೀರದ್ದು, ತುಂಬಾ ವ್ಯಥೆ ಆಗುತ್ತೆ ಕಣ್ಣಿಗೆ. ಆ ಕಣ್ಣು ಮುಚ್ಚಲಿಕ್ಕಾಗಲ್ಲ, ಕಣ್ಣು ತೆಗಿಲಿಕ್ಕಾಗಲ್ಲ, ಇಂಥ ದುಸ್ಥಿತಿ ಬರುವುದು ಕ ಒಳಗೆ ನೀರಿನ ಸಮಸ್ಯೆ ಉಂಟಾದಾಗ. ಆದ್ರೆ ಪ್ರತಿಯೊಂದು ಭಾಗದಲ್ಲೂ ಭಗವಂತ ಅಲ್ಲಿ ನಿಂತು ಅವರಿಂದ ಬೇಕಿರುವ ಕಾರ್ಯವನ್ನು ಮಾಡಿಸಿ ಆ ನೀರಿನ ಬಲದಿಂದ ರಕ್ಷಣೆಯನ್ನು ಕೊಡ್ತಾನೆ. ಅದರಿಂದಾಗಿ ಅವನಿಗೆ ಜೀವನ ಅಂತ ಹೆಸರು. ಆ ಜೀವನಂ ಸರ್ವಭೂತೇಷು ಅಂತ ಕೃಷ್ಣ ಗೀತೆಯಲ್ಲೂ ಹೇಳ್ಕೊಂಡ ಮಾತು. ಎಲ್ಲ ಭೂತಗಳ ಜೀವಂ ನಯತಿ, ಅಂದಾಗಿ ನಾನು ಜೀವನ ಅಂತ ಶಬ್ದವನ್ನ ಅಲ್ಲಿ ಹೇಳಿದ್ದಾರೆ. ಜೀವನಂ ಸರ್ವಭೂತೇಷು ಅಂತ ಕೃಷ್ಣ ಹೇಳಿಕೊಂಡದ್ದನ್ನ ಸರ್ವದೇಹಿನಾಂ ಜೀವನಂ ಜೀವಂ ನಯತಿ ಇತಿ ಜೀವನಂ. ಜೀವಂ ನಯತಿ ಅಂತಂದ್ರೆ ಒಂದು ಜೀವವನ್ನ ಇನ್ನೊಂದು ಜೀವದ ಕಡೆಗೆ ಕರ್ಕೊಂಡು ಹೋಗ್ತಾನೆ. ಹೇಗೆ? ಈ ನೀರಿನ ಮೂಲಕ. ಆ ಗಂಡಿನ ಆ ರೇತಶಕ್ತಿಯಿಂದ ಹೆಣ್ಣಿನ ಶರೀರಕ್ಕೆ ಜೀವವನ್ನ ಮನಃಷ್ಠಾನಿ ಇಂದ್ರಿಯಾಣಿ ಪ್ರಕೃತಿ ಸ್ಥಾನಿ ಕರ್ಷತಿ ಅಂತ ಶುಕ್ಲ ಶೋಣಿತಗಳ ಸಂಬಂಧಕ್ಕೆ ಕಾರಣವಾಗುವಂತಹ ರೀತಿ ಜೀವನ ಅನ್ನುವ ಶಬ್ದದಿಂದ ಭಗವಂತ ಪ್ರತಿಪಾದ್ಯನಾಗಿದ್ದಾನೆ. ಸರ್ವದೇಹಿನ ಎಲ್ಲ ಜೀವಿಗಳಲ್ಲೂ ಪರಾಗ ಪ್ರೀತಿಯಿಂದಲೋ ಅಥವಾ ಕಣ್ಣಿನಿಂದಲೋ ಅಥವಾ ಸ್ಪರ್ಶದಿಂದಲೋ ಅಥವಾ ದರ್ಶನದಿಂದಲೋ ಅಥವಾ ಮೈಥುನ ಸಂಭವಾತ್ ಯಾವುದೋ ಒಂದು ರೀತಿಯಿಂದ ಜೀವ ನೀರಿನ ರೂಪದಲ್ಲಿ ಇನ್ನೊಂದು ಶರೀರದೊಳಗೆ ಪ್ರವೇಶ ಮಾಡುವುದು ಇದ್ದೇ ಇರುತ್ತೆ. ಅಂದಾಗಿ ಸರ್ವದೇಹಿನ ತತ್ತೋಯಂ ರೂಪಮೀಶಸ್ಯ, ದೇವರ ಒಂದು ವಿಶಿಷ್ಟವಾದ ಶರೀರ ಅಂತ ಹೇಳ್ತಾರೆ. ಶರೀರ ಅಂತಂದ್ರೆ ಇರುವ ಒಂದು ಪ್ರತೀಕ ಅಂತ. ಆ ತತ್ತೋಯಂ ಅಸ್ಯ ರೂಪಂ ಈಶಸ್ಯ ಅಸ್ಯ ರೂಪಂ, ಇದು ಅವನ ಪ್ರತಿಕೃತಿ. ಆ ನಾವು ಬೆಳಿಗ್ಗೆ ಸ್ನಾನ ಮಾಡುವಾಗಲೂ ಭಗವಂತನೇ ಗಂಗೆಯ ರೂಪದಲ್ಲಿ, ಯಾಕಂದ್ರೆ ಅದರಲ್ಲಿರುವಷ್ಟು ಭಗವದ್ ರೂಪಗಳು ಇನ್ನೆಲ್ಲೂ ನಮಗೆ ಲೋಕದಲ್ಲಿ ನೋಡ್ಲಿಕ್ಕೆ ಸಿಗುದಿಲ್ಲ ಅಂತ ತಿಳಿದವರ ಮಾತು. ಹಾಗಾಗಿ ಸ್ನಾನ ಮಾಡುವುದು ಅಂತಂದ್ರೆ ಭಗವಂತನ, ಈಗ ಮುಳುಗುವುದು ಅಥವಾ ನೀರು ಹಾಕೊಳ್ಳುದು ಅಂದ್ರೆ ಭಗವಂತನನ್ನೇ ಮೈ ಮೇಲೆ ಹಾಕೊಂಡು ನಾವು ನಮ್ಮ ಮನಸ್ಸನ್ನ ದೇಹವನ್ನ ಶುದ್ಧಿ ಮಾಡ್ಕೊಳ್ತಾ ಇದ್ದೇವೆ ಅನ್ನುವ ಭಾವ. ಅಂದಾಗಿ ನೀರಿನ ರೂಪದಲ್ಲಿರುವಂತಹ ಭಗವಂತನ ಆ ಅನುಸಂಧಾನ ಮಾಡ್ಲಿಕ್ಕೆ ಪ್ರಚೇತಸರು ಸ್ತೋತ್ರ ಮಾಡ್ತಾರೆ. ತತ್ತೋಯಂ ರೂಪಮೀಶಸ್ಯ ನಮಾಮಿ ಹರಿಮೇಧಸ. ಜಲಾತ್ಮಕವಾದ ಪಾಪ ಪರಿಹಾರಕವಾದ ಭಗವಂತನ ರೂಪ ಏನಿದೆ ಇದು ಜಗತ್ತಿನ ಸೃಷ್ಟಿಗೆ ಕಾರಣವಾಗಿದೆ. ಇಡೀ ಜಗತ್ತಿನ ಆ ನಡೆನುಡಿಗಳು ಇದರಿಂದಲೇ ನಡೆಯುತ್ತೆ. ಅಂತಹ ಹರಿಮೇಧಸ್ ಅನ್ನುವ ರೂಪಕ್ಕೆ ಹರಿಮೇಧಸಃ ರೂಪಂ ನಮಾಮಹ. ಮೇಧಾ ಅಂದ್ರೆ ಧಾರಣಾ ಶಕ್ತಿ, ಹ್ಮ್ ಮೇಧಾಶಕ್ತಿ ಅಂತ ನಾವು ಹೇಳ್ತೇವೆ, ಅರ್ಥ ಮಾಡಿಕೊ ಅಂತ ಹೇಳ್ತೇವೆ. ಹರಿಮೇಧಸಃ ಅಂದ್ರೆ ಪ್ರತಿಯೊಬ್ಬ ಜೀವನ ಇತಿಮಿತಿಗಳೇನು ಅಂತ ಗ್ರಹಣ ಮಾಡಿ, ಅವರ ಆಗುಹೋಗುಗಳನ್ನ ಗ್ರಹಣ ಮಾಡಿ ಅದಕ್ಕೆ ತಕ್ಕಂತೆ ನೀರಿನ ಮೂಲಕ ಅದರ ದೋಷಗಳನ್ನ ಕಳೀತಾನೆ, ಪಾಪಗಳನ್ನ ದೂರ ಮಾಡ್ತಾನೆ. ಅದರಿಂದಾಗಿ ಅವನನ್ನ ಹರಿಮೇಧಸ್ ಅಂತ ಕರೀತಾರೆ. ಯೋ ಮುಖಂ ಸರ್ವದೇವಾನಾಂ ಹವ್ಯಭುಕ್ ಕವ್ಯಭುಕ್ಚಯ ಪಿತೃಣಾಂಚ ನಮಸ್ತಸ್ಮೈ ವಿಷ್ಣವೇ ಪಾವಕಾತ್ಮನೇ. ಸರ್ವದೇವಾನ ಮುಖಂ ಒಂದು ಮಾತಿದೆ. ಅಗ್ನಿರ್ವೈ ದೇವಾನಾಂ ಅವಮಃ. ಆ.
ಅಗ್ನಿಮುಖಾಹ ವೈ ದೇವಾಹ ಅಂತೆಲ್ಲ ಮಾತು ಇದೆ. ದೇವತೆಗಳಿಗೆ ಮುಖ ಯಾವುದು, ಬಾಯಿ ಯಾವುದು, ಸ್ವೀಕರಿಸುವ ನಾಲಿಗೆ ಯಾವುದು ಅಂದ್ರೆ ಅಗ್ನಿ, ಅದರ ಜ್ವಾಲೆ. ಅಲ್ಲಿ ಆಹುತಿ ಕೊಟ್ಟರೆ ದೇವತೆಗಳಿಗೆ ಚೆನ್ನಾಗಿ ಸ್ವೀಕಾರ ಆಗತ್ತೆ ಅಂತ ಆ ದೇವತೆಗಳೇ ಸ್ವತಃ ಹೇಳ್ತಾರೆ. ನಮ್ಗೆ ಬೇರೆ ಎಲ್ಲೆಲ್ಲೋ ಕೊಡೋದಕ್ಕಿಂತ ಅಗ್ನಿಯಲ್ಲಿ ಕೊಟ್ಟರೆ ಹೆಚ್ಚು ಇಷ್ಟ ಅಂತ. ಅಂದ್ರೆ ಅದು ಆ ಪ್ರಾಕೃತಿಕವಾಗಿ ಸಂಕ್ರಾಂತಗೊಂಡು ನಮಗೇನೆ ಅದರ ಫಲ ಅತ್ಯಂತ ಬೇಗ ಸಿಗುವುದಕ್ಕೆ ಕಾರಣ ಆಗುತ್ತೆ. ನಾವು ಯಾವ್ದು ಪದಾರ್ಥವನ್ನ ನಿವೇದನೆ ಮಾಡಿ ಹಾಗೆ ತಿನ್ನುವುದು ಅಂತ ಅಂದಾಗ ಅದು ದೈಹಿಕವಾಗಿ ರಕ್ಷಣೆಗೆ ಕಾರಣವಾಗುತ್ತೆ, ಅದು ಬೇರೆ. ಆದ್ರೆ ನಾವು ಆ ದೇಹದ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಪ್ರಾಕೃತಿಕವಾದ ಒಂದು ವಲಯವನ್ನ ಸೃಷ್ಟಿಸ್ಬೇಕು ಅಂತಂದಾಗ ಅಗ್ನಿಮುಖದಲ್ಲೇ ಹವಿಸ್ಸುಗಳನ್ನ, ಸಮಿಧೆಗಳನ್ನ ಆಹುತಿಯಾಗಿ ಕೊಟ್ಟಾಗ ಅದರಿಂದ ಒಂದು ರಕ್ಷಣಾ ವಲಯ ನಿರ್ಮಾಣ ಆಗುತ್ತೆ. ನಮ್ಮ ಸುತ್ತ ಇರುವ ಎಲ್ಲ ಗಿಡಮೂಲಿಕೆಗಳು, ಮರಗಿಡಗಳು ಎಲ್ಲದಕ್ಕೂ ಕೂಡ ಒಂದು ವಿಶಿಷ್ಟವಾದ ಬದುಕಿಗೆ ಬೇಕಾಗಿರುವ ಚೈತನ್ಯ ಸಿಗುತ್ತೆ, ಅದು ಬೆಂಕಿಯ ಆರಾಧನೆಯಿಂದ. ಹಾಗಾಗಿ ಅವನನ್ನ ಹವ್ಯಭುಕ್ ಕವ್ಯಭುಕ್, ದೇವತೆಗಳಿಗೆ ಹವ್ಯವನ್ನು ಕೊಂಡು ಹೋಗ್ತಾನೆ, ಪಿತೃಗಳಿಗೆ ಕವ್ಯವನ್ನು ಕೊಂಡು ಹೋಗ್ತಾನೆ. ಇನ್ನೊಂದಿದೆ ಕ್ರವ್ಯ ಅಂತ, ಪಿಶಾಚಗಳು, ಭೂತಗಳು, ಪ್ರೇತಗಳು ಇತ್ಯಾದಿಗಳು. ಅದನ್ನ ಅವನು ಆ ಅದರಲ್ಲೂ ಒಂದು ವಿಭಾಗಗಳಿವೆಲ್ಲ. ಅಗ್ನಿಯಲ್ಲಿ ಒಟ್ಟು ನಲವತ್ತೊಂಬತ್ತು ಜನ ಇದ್ದಾರೆ. ಪ್ರಧಾನ ಹವ್ಯ ಕವ್ಯಗಳಿಗೆ ಆಧಾರಭೂತನಾಗಿ ಅದನ್ನು ಕೊಂಡೊಯ್ದು ದೇವತೆಗಳಿಗೆ ಪಿತೃಗಳಿಗೆ ಒಪ್ಪಿಸುವವನು ಅಗ್ನಿ. ಅವನಲ್ಲಿ ನಿಂತು ಈ ಕಾರ್ಯವನ್ನ ಅಗಾನ್ನ ನಯತಿ. ಅಗ್ನಿ ಶಬ್ದದ ನಿಜವಾದ ಅರ್ಥ ಪೂರ್ಣ ಪ್ರಮಾಣದಲ್ಲಿ ಹೊಂದಿಕೆ ಆಗುವುದು ಭಗವಂತನಲ್ಲಿ ಅಂತ ಅನ್ನೋದನ್ನು ನಾವು ಆ ಬೇರೆ ಸಂದರ್ಭದಲ್ಲಿ ನೋಡಿದ್ದೇವೆ. ಆ ಚಲಿಸದ ವಸ್ತುವಿಗೆ ಚಲನೆ ನೀಡುವಂಥದ್ದು ಅನ್ನೋದು ಒಂದು ಪ್ರಧಾನವಾದ ಅರ್ಥ. ಆದ್ರೆ ಇನ್ನೂ ಕೂಡ ಆಳವಾಗಿ ಜಗತ್ತಿನ ಎಲ್ಲದರೊಳಗೂ ಎಲ್ಲದಕ್ಕೂ ಚಲನೆ ನೀಡುವ ಶಕ್ತಿ ಭಗವಂತ. ಆದ್ರಿಂದಾಗ ಅವನನ್ನ ಅಗ್ನಿ, ಅಗ್ರ್ಯತ್ವಾತ್ ಅಗ್ನಿನಾಮಾಸೌ, ಅಗ್ರಣೀತ್ವಾತ್ ಅಗ್ನಿನಾಮಾಸೌ, ಅತೀತಿ ಅಗ್ನಿ, ಹೀಗೆ ಪರಿಭಾಷೆಯಲ್ಲಿ ಅಗ್ನಿ ಶಬ್ದದ ಹಲವು ಅರ್ಥಗಳನ್ನ ನಿರೂಪಣೆ ಮಾಡಿದ್ದಾರೆ. ಅಂತೂ ಈ ರೀತಿಯಾದ ಒಂದು ಆ ಸಾಂದರ್ಭಿಕವಾಗಿ ಅಗ್ನಿ ಶಬ್ದದಲ್ಲಿ ಏನೇನು ಅರ್ಥಗಳು ಬೇರೆ ಬೇರೆ ಕಡೆ ನಿರೂಪಣೆ ಮಾಡಿದ್ದಾರೆ, ಅದೆಲ್ಲವೂ ಕೂಡ ಭಗವಂತನ ಸಾತ್ವಿಕತೆಯನ್ನ, ಆ ಗುಣಪೂರ್ಣತೆಯನ್ನ ಪರಿಚಯಿಸುವುದಕ್ಕೋಸ್ಕರ ಇರುವಂತದ್ದು ಅಂತ ಯೋಚಿಸಿದ್ರೆ, ಆ ನೀರಿನ ಮಹತ್ವ ಏನು ಬಂದಿದೆಯೋ ಅದೆಲ್ಲದಕ್ಕೂ ಕಾರಣ ಭಗವಂತ ಆ ಗುಣಗಳಿಂದ ಅಲ್ಲಿ ನೆಲೆಸಿ ಪ್ರಕಟಗೊಳಿಸ್ತಾ ಇದ್ದಾನೆ ಅಂತ ಅನ್ನೋದನ್ನ ನಾವು ಮರಿಬಾರ್ದು. ಆದ್ರಿಂದಾಗಿ ಅವನನ್ನ ಆ ನೀರಿನಲ್ಲಿರುವ ಶಕ್ತಿಯಾಗಿ, ಅಗ್ನಿಯಲ್ಲಿ ಅಭಿವ್ಯಕ್ತಿಗೊಳ್ಳುವ ವ್ಯಕ್ತಿಯಾಗಿ ನಮಗೆ ಆ ಕಾಣಿಸಿಕೊಂಡಿದ್ದಾನೆ ಅಂತ. ತಸ್ಮೈ ಪಾವಕಾತ್ಮನೇ, ವಿಷ್ಣವೇ ಪಾವಕಾತ್ಮನೇ. ಪಾವಕ ಅಂದ್ರೆ ಶುದ್ಧೀಕರಿಸುವುದು. ಪಿತೃಗಳಿಗೆ ಕೊಂಡೊಯ್ತಾನೆ ಮಾತ್ರ ಅಲ್ಲ, ಇಡೀ ಜೀವರಾಶಿಯನ್ನ ಶುದ್ಧ ಮಾಡ್ತಾ ಇರ್ತಾನೆ. ವಸ್ತುತಃ ಬೆಂಕಿಯಲ್ಲಿ ಸುಟ್ಟು ಹೋಗುದಿಲ್ಲ ಅಗ್ನಿ, ಅದು ಜೀವ ಆ ನದಹತಿ ಅಂತ. ಆದ್ರೆ ಅವನಿಗೆ ಸಂಸ್ಕಾರ ಬರ್ಲಿಕ್ಕೆ ಕಾರಣವಾಗುವಂತಹ ಪಾಕವನ್ನ ಅಗ್ನಿಯ ರೂಪದಲ್ಲಿ ಭಗವಂತನೇ ನಿಂತು ಮಾಡ್ತಾನೆ. ಅದರಿಂದಾಗಿ ಅಂತಹ ಭಗವದ್ ರೂಪಕ್ಕೆ ನಮ್ಮ ನಮಸ್ಕಾರ ಅಂತ ತಿಳಿಸಿದ್ದಾರೆ. ಶ್ರೀ ಹರಿ ಪ್ರಿಯತ. ನಾಳೆ ಮುಂದೆ ಅದರ ತರಗತಿಯನ್ನು ನೋಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಂ. ನಮಸ್ಕಾರ.